ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. RCBಯ ಯಶ್ ದಯಾಳ್ಗೆ ಈಗ ಒಂದು ಬಿಗ್ ರಿಲೀಫ್ ಅನ್ನ ಅಲಹಾಬಾದ್ ಕೋರ್ಟ್ ನೀಡಿದೆ. ಎಲ್ಲರಿಗೂ ಗೊತ್ತೇ ಇದೆ, ಯಶ್ ದಯಾಳ್ ಅವರು ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಸಿಲುಕೊಂಡಿದ್ರು. ಆತನ ಗೆಳತಿಯೇ ನನಗೆ ಮದುವೆ ಆಗ್ತಾನೆ, ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಮನೆಯವರಿಗೆಲ್ಲ ಇವಳೇ ನಿಮ್ಮ ಸೊಸೆ ಅಂತೇಳಿ ಪರಿಚಯ ಮಾಡಿ, ಈಗ ನನ್ನನ್ನು ಲೈಂಗಿಕವಾಗಿ ಬಳಸ್ಕೊಂಡು ಈಗ ಲೈಂಗಿಕ ದೌರ್ಜನ್ಯ ಎಸಗಿ ಈಗ ನನ್ನನ್ನು ಮೋಸ ಮಾಡಿದಾನೆ, ನನಗೆ ಮೋಸ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಇಂದೂಪುರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ದೂರನ್ನ ಯಶ್ ದಯಾಳ್ ವಿರುದ್ಧ ಆಕೆಯ ಗೆಳತಿ ಅಂತ ಹೇಳ್ಕೊಂಡಂತಹ ಮಹಿಳೆ ದೂರನ್ನ ನೀಡಿದ್ರು. ಆ ದೂರಿನ ವಿಚಾರಣೆ ನಡೀತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಶ್ ದಯಾಳ್ ವಿರುದ್ಧ ಕೂಡ ಒಂದು FIR ದಾಖಲಾಗಿತ್ತು. ಇನ್ನು ಯಶ್ ದಯಾಳ್ ಕೂಡ ಕೌಂಟರ್ ಆಗಿ ಒಂದು ದೂರನ್ನು ಸಹ ನೀಡಿದ್ರು. ಆಕೆ ಏನಿದ್ದಾಳೆ, ಅವಳು ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದ್ರು. ಇನ್ಸ್ಟಾಗ್ರಾಮಲ್ಲೇ ಒಂದಿಷ್ಟು ಮಾತುಕತೆಗಳು ನಡೆದಿತ್ತು. ಆ ನಂತರದಲ್ಲಿ ಅವರು ನನ್ನ ಹತ್ರ ಒಂದಿಷ್ಟು ಆರೋಗ್ಯದ ಸಮಸ್ಯೆಯನ್ನು ಹೇಳ್ಕೊಂಡು ನನ್ನ ಹತ್ರ ಒಂದಿಷ್ಟು ಹಣದ ಸಹಾಯವನ್ನು ಪಡೆದಿದ್ರು. ವಾಪಸ್ ಕೊಡ್ತೀನಿ ಅಂತ ಸಹ ಹೇಳಿದ್ರು. ಆದರೆ ಯಾವುದೇ ರೀತಿಯ ಹಣವನ್ನು ವಾಪಸ್ ಕೊಟ್ಟಿಲ್ಲ. ಜೊತೆಗೆ ನನ್ನ ಲ್ಯಾಪ್ಟಾಪ್ ಅನ್ನು ಸಹ ಅವರು ಕದ್ದಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಐಫೋನ್ ಸಹ ಅವರು ಕದ್ಕೊಂಡು ಹೋಗಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಅವರು ಸಹ ಯಶ್ ದಯಾಳ್ ಕೂಡ ಒಂದು ಆ ಮಹಿಳೆ ಮೇಲೆ ಒಂದು ದೂರನ್ನು ದಾಖಲಿಸಿದ್ರು. ಈ ಎರಡರ ವಿಚಾರಣೆ ನಡೀತಾ ಇತ್ತು. ಇದೀಗ ಅಲಹಾಬಾದ್ ಕೋರ್ಟ್ ಈಗ ಒಂದು ಮಹತ್ತರವಾದ ಒಂದು ರಿಲೀಫ್ ಅನ್ನ ಯಶ್ ದಯಾಳ್ ಅವರಿಗೆ ನೀಡಿದೆ. ಸದ್ಯ ಜಡ್ಜ್ ಅವರು ಹೇಳಿದ್ದಾರೆ, ಯಶ್ ದಯಾಳ್ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಬಲವಂತವಾದ ಒಂದು ಕ್ರಮ ಬೇಡ, ಅವರನ್ನ ಬಲವಂತವಾಗಿ ಬಂಧಿಸುವಂತಹ ಕ್ರಮಗಳನ್ನ ಕೈಗೊಳ್ಳೋದು ಬೇಡ. ಒಂದು ದಿನ, 2 ದಿನ, 3 ದಿನ, 4 ದಿನಗಳ ಕಾಲ ಒಬ್ಬ ವ್ಯಕ್ತಿ ಮೋಸ ಹೋಗ್ಬೋದು. ಆದರೆ 5 ವರ್ಷಗಳ ಕಾಲ ಜೊತೆಗಿದ್ದು ಮೋಸ ಹೋಗ್ತಾ ಇದ್ದಾರೆ ಅನ್ನೋದು ಎಷ್ಟು ಸರಿ? 5 ವರ್ಷಗಳ ಕಾಲ ಮೋಸ ಹೋಗೋದಕ್ಕೆ ಸಾಧ್ಯ ಇದೆಯಾ ಅನ್ನೋ ಒಂದು ಪ್ರಶ್ನೆಯನ್ನ ಜಡ್ಜ್ ಹಾಕಿದಾರಂತೆ. ಹಾಗಾಗಿ ಈ ಎಲ್ಲ ಒಂದು ಪ್ರಶ್ನೆಗಳನ್ನ ಹಾಕಿ ಸದ್ಯಕ್ಕೆ ಯಶ್ ದಯಾಳ್ ಅವರಿಗೆ ಬಂಧನದಿಂದ ಬಲವಂತದ ಬಂಧನವನ್ನ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈಗ ಅಲಹಾಬಾದ್ ಕೋರ್ಟ್ ಹೇಳಿದೆ. ಹಾಗಾಗಿ ಸದ್ಯಕ್ಕೆ ಯಶ್ ದಯಾಳ್ ಅವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ನೋಡೋಣ, ಇನ್ನು ನೆಕ್ಸ್ಟ್ 3-4 ವಾರಗಳ ಕಾಲ ಈ ಪ್ರಕರಣದ ತನಿಖೆ ನಡೆಯುತ್ತೆ. ಆ ನಂತರದಲ್ಲಿ ಯಾವ ರೀತಿಯ ಒಂದು ಜಡ್ಜ್ಮೆಂಟ್ ಬರುತ್ತೆ ಅನ್ನೋದನ್ನ ಕಾಯಬೇಕು. ಸದ್ಯಕ್ಕೆ ಯಶ್ ದಯಾಳ್ ಅವರಿಗೆ ಬಂಧನದ ಭೀತಿ ಇಲ್ಲ. ಬಂಧನದ ಭೀತಿಯಿಂದ ಅವರು ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ರಿಲೀಫ್ ಅನ್ನು ತಗೊಂಡಿದ್ದಾರೆ. ಸದ್ಯಕ್ಕೆ ಇದು ಅಪ್ಡೇಟು ಯಶ್ ದಯಾಳ್ ವಿರುದ್ಧ ಪ್ರಕರಣದ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಪ್ರಕರಣ ಯಾವ ಥರ ಹೋಗುತ್ತೆ ಏನು ಅನ್ನೋದನ್ನ ನೋಡೋಣ. ಸದ್ಯಕ್ಕೆ ಯಶ್ ದಯಾಳ್ ಅವರು ಸಹ ನಾನು ಯಾವುದೇ ರೀತಿಯ ಮೋಸವನ್ನು ಮಾಡಿಲ್ಲ, ಆಕೆ ನನಗೆ ಮೋಸ ಮಾಡಿದ್ದಾಳೆ ಹಣದ ವಿಚಾರದಲ್ಲಿ ಅನ್ನೋ ಒಂದು ದೂರನ್ನು ಸಹ ನೀಡಿದರೆ, ಆ ದೂರಿನ ಅನ್ವಯ ಏನಾರೇ ತನಿಖೆ ನಡೆಯುತ್ತಾ ಇಲ್ಲ ಏನು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ದೂರಿನ ಅನ್ವಯ ಯಶ್ ದಯಾಳಿಗೆ ಏನಾರೇ ಮುಂದಿನ ದಿನಗಳಲ್ಲಿ ಏನಾದರೂ ಕ್ರಮ ಆಗುತ್ತಾ ಅನ್ನೋದನ್ನ ಕಾದ್ ನೋಡೋಣ. ಇದು ಸದ್ಯದ ಅಪ್ಡೇಟು. ಸದ್ಯಕ್ಕೆ ಯಶ್ ದಯಾಳ್ ಅವರು ತಾತ್ಕಾಲಿಕವಾಗಿ ರಿಲೀಫ್ ಅನ್ನ ಪಡೆದುಕೊಂಡಿದ್ದಾರೆ.